ಖಂಡಿತ ಸರ್, ಎಲ್ಲರೂ ವೋಟ್ ಹಾಕಬೇಕು, ನಿಮ್ಮ ರೈಟ್ನ ಎಕ್ಸಸೈಸ್ ಮಾಡಲೇಬೇಕು. ಹಾಂ, making the country is your responsibility and voting is the first step towards it.
ಡೆಮಾಕ್ರಸಿಯ ಒಂದು ದೊಡ್ಡ ಹಬ್ಬ. ಈ ಹಬ್ಬದಲ್ಲಿ ಎಲ್ಲರೂ ಬಂದು ಪಾಲ್ಗೊಳ್ಳಬೇಕು ಅಂತ ನಿಮ್ಮಲ್ಲಿ ನನ್ನ ಕಳಕಳಿಯ ಪ್ರಾರ್ಥನೆ. ದಯವಿಟ್ಟು ಎಲ್ಲರೂ ಇವತ್ತು ನಿಮ್ಮ ಕಂಫರ್ಟ್ ಝೋನ್ ಬಿಟ್ಟು ಒಂದು 5 ನಿಮಿಷ ಮನೆಯಿಂದ ಆಚೆ ಹೋಗಿ ನಿಮ್ಮ ಮತ ಚಲಾಯಿಸಬೇಕು, ನಿಮ್ಮ ಹಕ್ಕು ಚಲಾಯಿಸಬೇಕು. ನಿಮ್ಮ ಮಕ್ಕಳಿಗೋಸ್ಕರ, ನಾಳೆಯ ಪ್ರಜೆಗಳಿಗೋಸ್ಕರ ಮತ್ತು ಫ್ಯೂಚರ್ಗೋಸ್ಕರ ದಯವಿಟ್ಟು please go out and vote.
ಎಲ್ಲರೂ ವೋಟ್ ಹಾಕಬೇಕಷ್ಟೆ. Whatever this thing, you have to use your right to vote.
ಎಲ್ಲರೂ ವೋಟ್ ಹಾಕಬೇಕು, ಯಾರು ವೋಟ್ ಹಾಕದೆ ಮಿಸ್ ಮಾಡಬಾರ್ದು.
ಎಲ್ಲರೂ ವೋಟ್ ಹಾಕಿ ನಮ್ಮ ನೇಷನನ್ನು ಉಳಿಸಿ.
It's good. After again last year we voted for assembly, ಈಗ ತಿರ್ಗಾ ಜನರಲ್ ಎಲೆಕ್ಷನಿಗೆ ವೋಟ್ ಮಾಡ್ತಿದ್ದೇವೆ. It's good. Vote for development, vote for better opportunities for industrialisation and other things.